ಇದೇ ಶ್ರೀರಾಂಪುರ ಕಾಲೋನಿ ಮಂಟಪ ಅಂತ ಹೇಳ್ತಾರೆ. ನೋಡಿ, ಬಸ್ ನಿಂತಿದೆ ಈಗ. ಅದೇ ಬಸ್ ಸ್ಟ್ಯಾಂಡು ಶ್ರೀರಾಂಪುರ ಕಾಲೋನಿ. ಅಲ್ಲಿಂದ ಸಮೀಪ ನಮ್ಮದು ಒಂದು ಹತ್ತು ಹೆಜ್ಜೆ. ಇದೇ ನಮ್ಮ ಜಮೀನು. ಇಲ್ಲಿ ನಾನು ಮೂರು ಕಲ್ಯಾಣ ಮಂಟಪಗಳನ್ನ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ದೀನಿ. ಒಟ್ಟು ಎರಡು ಎಕರೆ ನಮ್ಮದು ಜಾಗ. ಈ ಜಾಗದಲ್ಲಿ ಜೆ ಸಿ ಬಿ ಇವಾಗ ಕೆಲಸ ಮಾಡ್ತಾ ಇದ್ದಾರೆ. ಇವತ್ತು ಹತ್ತು ಬಸ್ಗೆ ಹಾಕ್ಕೊಂಡಿರೋದು ಬಾಂಡ್ ಕಲ್ಲನ್ನ ಫಿಕ್ಸ್ ಮಾಡ್ತಾರೆ. ಅದಕ್ಕೆ ಇದು ಪ್ರಿಪ್ರೇಷನ್. ಅದು ಕೂಡ ವಿಡಿಯೋ ನಾನು ಅಪ್ಲೋಡ್ ಮಾಡಿ ಬಿಡ್ತೀನಿ.